ಮಲ್ಲೆ ಸೂಜಿ ಮಲ್ಲೆ ನೇನೆಲ್ಲೆ ರೋಜಾ ರೋಜಾ ಹರಡೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ ಮಲ್ಲಿಗೆ ಒಂದು ಸಾರಿ ಕೇಳಮ್ಮ ಯಾವ ನೀನು ಕಾಣೆ.
ಹಲೋ, ನಮಸ್ತೆ ಎಲ್ರಿಗೂ. Welcome to Ammu's middle class lifestyle. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಮಾವಾಸ್ಯೆ ದಿನದ ಬ್ಲಾಗ್ ಇದು. ಅಮಾವಾಸ್ಯೆ ಇರೋದ್ರಿಂದ ಮೊದಲಿಗೆ ಪೂಜೆನ ಮುಗಿಸ್ಕೊಂಡು ಆಮೇಲೆ ಅಡುಗೆ ಕೆಲಸನ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಪೂಜೆಗೆಲ್ಲನೂ ರೆಡಿ ಮಾಡಿದ್ದೀನಿ. ಮೊದಲಿಗೆ ಪೂಜೆನ ಮುಗಿಸ್ಕೊತೀನಿ, ಆಮೇಲೆ ಅಡುಗೆನ ಶುರು ಮಾಡ್ತೀನಿ. ಅಮಾವಾಸ್ಯೆ ಇರೋದ್ರಿಂದ ಇವತ್ತು ವಡೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಫಸ್ಟ್ ಟೈಮ್ ವಡೆನ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇವಾಗ ಪೂಜೆನ ಮುಗಿಸ್ಕೊಂಡು ಬರ್ತೀನಿ.
ಬೆಳಗ್ಗೆ ಎದ್ದ ತಕ್ಷಣವೇ ಕಸ ಗುಡಿಸಿ ನೆಲನೆಲ್ಲ ಒರೆಸ್ಕೊಂಡು ಹಾಗೆ ಹೊಸ್ತಿಲು ಪೂಜೆನೂ ಕೂಡ ಮುಗಿಸ್ಕೊಂಡು ನಾನು ಸ್ನಾನಕ್ಕೆ ಹೋಗಿದ್ದೆ. ಇವಾಗ ಸ್ನಾನ ಮುಗಿಸ್ಕೊಂಡು ಬಂದಾದಮೇಲೆ ದೇವ್ರ ಪೂಜೆನ ಮಾಡ್ಕೋಬೇಕು ಅಂತ ಹೇಳಿ ಟಿವಿನಲ್ಲಿ ಲಲಿತಾ ಸಹಸ್ರನಾಮ ಸ್ತೋತ್ರನ ಪ್ಲೇ ಮಾಡಿಬಿಟ್ಟು ಪೂಜೆನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೂ ಕೂಡ ಮನಸ್ಸು ಒಂದು ರೀತಿ ರಿಲ್ಯಾಕ್ಸ್ ಆಗುತ್ತೆ, ಹಾಗೆ ಪೂಜೆ ಮಾಡೋದಕ್ಕೆ ಭಕ್ತಿ ಕೂಡ ಜಾಸ್ತಿ ಆಗುತ್ತೆ. ಸೊ ಇವಾಗ ಪೂಜೆನ ಮಾಡ್ಕೋತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಕೂಡ ಅಷ್ಟೇ, ಅಮಾವಾಸ್ಯೆ ಅನ್ನೋದು ಬಂದರೆ ಎಲ್ಲರ ಮನೆಯಲ್ಲೂ ವಿಶೇಷವಾಗಿರೋ ಪೂಜೆ ನಡೆಯುತ್ತೆ. ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ, ನಾನು ಕೂಡ ಅಮಾವಾಸ್ಯೆ ದಿನ ವಿಶೇಷವಾಗಿ ಪೂಜೆನ ಮಾಡ್ಕೋತೀನಿ. ಬಟ್ ದೇವ್ರ ಮನೆ ಇಲ್ಲದೆ ಇರೋದ್ರಿಂದ ಎಲ್ಲನೂ ಸಿಂಪಲ್ಲಾಗಿ ನಡೆಯುತ್ತೆ ಅಷ್ಟೇ. ಮನೆ ಚಿಕ್ಕದಾದ್ರೇನು ದೊಡ್ಡದಾದ್ರೇನು, ದೇವ್ರ ಮನೆ ಸಪ್ರೇಟ್ ಇದ್ರೇನು ಇಲ್ಲದೆ ಇದ್ರೇನು, ಭಕ್ತಿಗೆ ಯಾವುದೇ ರೀತಿ ಕೊರತೆ ಇಲ್ಲದೇ ನಾವು ಪೂಜೆನ ಮಾಡೋದ್ರಿಂದ ಆ ಪೂಜೆಗೆ ತಕ್ಕ ಫಲ ಸಿಕ್ಕೇ ಸಿಗುತ್ತೆ ಅನ್ನೋ ಅನಿಸಿಕೆ ನಂದು. ಓಕೆ, ಇವಾಗ ಕಳಶಕ್ಕೆ ಎಲೆನ ಇಟ್ಬಿಟ್ಟು, ಮಾವಿನ ಎಲೆನ ಇಟ್ಬಿಟ್ಟು ಕಳಶನ ಇಡ್ತಾಯಿದ್ದೀನಿ. ನೀರೆಲ್ಲನೂ ತುಂಬಿಸ್ಕೊಂಡು. ಇಲ್ಲಿ ಮಾವಿನ ಗಿಡಗಳು ನೀವು ನೋಡ್ತಾ ಇರೋ ಹಾಗೆ ಸಾಕಷ್ಟಿದೆ. ಸೊ ಮಾವಿನ ಎಲೆಗೆ ಏನೂ ಕೊರತೆ ಇಲ್ಲ. ಸೊ ಹಂಗಾಗಿ ಕಳಶಕ್ಕೆ ದಿನಾಲೂ ನಾನು ಮಾವಿನ ಎಲೆನ ಇಡ್ತಾ ಇರ್ತೀನಿ. ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಬಂದರೆ ಆದರೆ ಹಿಂದಿನ ದಿನವೇ ನಾನು ದೇವರ ವಿಗ್ರಹಗಳನ್ನೆಲ್ಲನೂ ತೊಳೆದು ಕ್ಲೀನ್ ಮಾಡಿ ನೀಟಾಗಿ ಇಟ್ಬಿಟ್ಟು ಮಲ್ಕೊಂಡಿರ್ತೀನಿ. ಮಾರನೇ ದಿನ ಪೂಜೆ ಮಾಡಬೇಕಾದ್ರೆ ನನಗೆ ಈಸಿ ಆಗುತ್ತೆ. ಕೆಲಸದ ಗಡಿಬಿಡಿನಲ್ಲಿ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕು. ಹಂಗಾಗಿ ಕೆಲಸದ ಗಡಿಬಿಡಿನಲ್ಲಿ ಬೆಳಗ್ಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನೈಟ್ ಮಲಗಬೇಕಾದ್ರೆ ನಾನು ಎಲ್ಲನೂ ಹನಿ ಮಾಡಿ ಇಟ್ಕೊಂಡಿರ್ತೀನಿ, ದೇವ್ರ ಪೂಜೆಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ನನಗೆ ಪೂಜೆ ಮಾಡೋದಕ್ಕೆ ಈಸಿ ಆಗುತ್ತೆ. ಹಾಗೆ ಇದು ಮೊನ್ನೆ ಮಾರ್ಕೆಟ್ಗೆ ಹೋದಾಗ ತಂದಿರುವಂಥ ಹೂವು. ಇವಾಗ ದೇವ್ರ ಪೂಜೆಗೆ ಇದೇ ಹೂವನ ನಾನು ಮುಡಿಸ್ತೀನಿ. ಹಂಗೆ ದೇವ್ರಿಗೆ ಹೂವನ ಮುಡಿಸ್ಬೇಕಾದ್ರೆ ಒಂದೊಂದು ದೇವ್ರಿಗೆ ಒಂದೊಂದು ರೀತಿ ಹೂವು ಅಂತ ಇದೆ. ನನಗೂ ಅದ್ರ ಬಗ್ಗೆ ಅಷ್ಟೊಂದು ಸಾಕಷ್ಟು ಗೊತ್ತಿಲ್ಲ. ಗೊತ್ತಿರೋದಿಷ್ಟೇ, ಗಣೇಶನಿಗೆ ಕೆಂಪು ಹೂವು, ಹಂಗೆ ತಾಯಿ ಮಹಾಲಕ್ಷ್ಮಿಗೆ ಕೂಡ ಕೆಂಪು ಹೂವು, ಹಂಗೆ ಕುಬೇರನಿಗೆ ಬಿಳಿ ಹೂವು ಅನ್ನೋದು ಮಾತ್ರ ಗೊತ್ತು. ಈ ರೀತಿ ಹೂವುಗಳನ್ನ ನಾವು ದೇವ್ರಿಗೆ ಇಡೋದ್ರಿಂದ ದೇವ್ರಿಗೂ ಕೂಡ ತೃಪ್ತಿ ಆಗುತ್ತೆ, ನಾವು ಮಾಡಿರೋ ಪೂಜೆದಲ್ಲೂ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನನಗೆ ಸಿಕ್ಕಿರೋ ಕೆಂಪು ಹೂವನೇ ನಾನು ಮುಡಿಸ್ತಾ ಇದ್ದೀನಿ. ಇವಾಗ ಪೂಜೆ ಎಲ್ಲ ಆಯಿತು. ಲಾಸ್ಟ್ಗೆ ಕೊನೆಗೆ ನಾನು ದೀಪಾರಾಧನೆನ ಮಾಡ್ಕೋತಾ ಇದ್ದೀನಿ. ನನ್ನ ಹತ್ರ ಧೂಪದ ಕಾಲು ಇಲ್ಲದೆ ಇರೋ ಕಾರಣ ನಾನು ಕರ್ಪೂರ ಬೆಳಗೋದ್ರಲ್ಲಿನೇ ಧೂಪನ ಇಟ್ಬಿಟ್ಟು ಅದ್ರ ಮೇಲೆ ಕರ್ಪೂರನ ಇಟ್ಟು ಬೆಳಗ್ತೀನಿ. ಅದೆಲ್ಲ ಶಾಂತಿ ಆದಮೇಲೆ ಅದಾದಮೇಲೆ ನಾನು ಸಾಂಬ್ರಾಣಿ ಹಾಕಿ ಸಾಂಬ್ರಾಣಿ ಹೊಗೆನ ಮನೆಯೆಲ್ಲನೂ ತೋರಿಸ್ತೀನಿ. ಇವಾಗ ನೀವು ನೋಡ್ತಾ ಇರೋ ಧೂಪದಲ್ಲಿನೇ ನಾನು ಆವಾಗಲೇ ಕರ್ಪೂರನ ಅಂಟಿಸಿದ್ದೆ. ಇವಾಗ ಕರ್ಪೂರ ಎಲ್ಲನೂ ಶಾಂತಿ ಆದಮೇಲೆ ಅದೇ ಧೂಪದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಂಬ್ರಾಣಿನ ಹಾಕಿ ಹೊಗೆ ಇಳಿಸಿದ್ದೀನಿ. ಈ ಸಾಂಬ್ರಾಣಿನ ನಾವು ಮೊದಲಿಗೆ ದೇವರಿಗೆ ಬೆಳಗಬೇಕು. ದೇವರಿಗೆ ಸಾಂಬ್ರಾಣಿನ ಹಾಕೋದು ತುಂಬಾ ಶ್ರೇಷ್ಠ ಅಂತಾರೆ. ನಾವು ಸಾಂಬ್ರಾಣಿನ ಹಾಕೋದ್ರಿಂದ ದೇವರು ಕೂಡ ಸಂತೃಪ್ತಿ ಆಗ್ತಾರೆ. ನಾವು ಮಾಡಿರೋ ಪೂಜೆನಲ್ಲೂ ಕೂಡ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇವಾಗ ದೇವ್ರಿಗೆಲ್ಲನೂ ಬೆಳಗ್ಗೆ ಆದಮೇಲೆ ಈ ಧೂಪನ ನಾವು ಮನೆಯೆಲ್ಲನೂ ಹಿಡಿಯೋದ್ರಿಂದ ಮನೆಯೆಲ್ಲನೂ ಈ ಹೊಗೆ ಮನೆಯೆಲ್ಲನೂ ಹರಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿ ಅನ್ನೋದು ನಾವು ರಿಮೂವ್ ಮಾಡ್ಬೋದು. ಯಾಕೆ ಅಂದರೆ ಮನೆಯಲ್ಲಿ ಸಾಕಷ್ಟು ಜನ ದಿನಾಲೂ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾವು ಕೂಡ ಅಷ್ಟೇ ಹೊರಗಡೆ ಹೋಗಿ ಬರ್ತಿರ್ತೀವಿ. ಹಾಗೆ ನಮ್ಮ ಹಸ್ಬೆಂಡು ಆಫೀಸು ಅಲ್ಲಿ ಇಲ್ಲಿ ಅಂತ ಓಡಾಟ ಮಾಡಿಬಿಟ್ಟು ಹೊರಗಡೆಯಿಂದ ಬರಬೇಕಾದ್ರೆ ನಮ್ಮ ಮೂಲಕ ಹಾಗೆ ಮನೆಗೆ ಬರೋ ಮತ್ತೊಬ್ರು ಯಾರಾದರೂ ಮೂಲಕ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಏನಾದರೂ ಎಂಟ್ರಿ ಆಗಿದ್ದರೆ ನಾವು ಪ್ರತಿದಿನ ಈ ರೀತಿ ಸಾಂಬ್ರಾಣಿನ ಹಾಕೋದ್ರಿಂದ ಆ ಎಲ್ಲ ನೆಗೆಟಿವ್ ಎನರ್ಜಿನೂ ರಿಮೂವ್ ಮಾಡ್ಬೋದು. ನಮ್ಮನೆ ಯಾವಾಗಲೂ ಪಾಸಿಟಿವಿಟಿಯಿಂದ ಕೂಡಿರುತ್ತೆ ಅನ್ನೋ ಒಂದು ನಂಬಿಕೆ ಕಾಲದಿಂದನೂ ನಡ್ಕೊಂಡು ಬಂದಿದೆ.
ಹಿಂದಿನ
ಹಾಗೆ ಮಕ್ಕಳಿಗೆ, ಬಾಣಂತಿಯರಿಗೆ ತುಂಬಾ ಶ್ರೇಷ್ಠವಾಗಿರೋದು ಈ ಸಾಂಬ್ರಾಣಿ ಅನ್ನೋದು. ದಿನಕ್ಕೆ ಒಂದು ಬಾರಿ ಆದರೂ ನಾವು ಈ ಸಾಂಬ್ರಾಣಿನ ಮನೆಯಲ್ಲಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ.
ಓಕೆ, ಪೂಜೆ ಆಯಿತು. ಇನ್ನೇನು ನೈವೇದ್ಯ ಮಾಡಬೇಕು. ನೈವೇದ್ಯ ಮಾಡದೆ ಯಾವ ಪೂಜೆನೂ ಕಂಪ್ಲೀಟ್ ಆಗೋದಿಲ್ಲ. ಸೊ ಇವಾಗ ನೈವೇದ್ಯನ ಮಾಡ್ತೀನಿ.
ನಾನಿವತ್ತು ಡ್ರೈ ಫ್ರೂಟ್ಸ್ನ ನೈವೇದ್ಯಗೆ ಇಡ್ತಾ ಇದ್ದೀನಿ, ದೇವ್ರ ನೈವೇದ್ಯಗೆ ಅಂತ ಹೇಳ್ಬಿಟ್ಟು. ಆಮೇಲೆ ವಡೆನ ಮಾಡಿದ್ಮೇಲೆ ವಡೆನೂ ಕೂಡ ನೈವೇದ್ಯ ಮಾಡ್ತೀನಿ. ಸ್ವಲ್ಪ ಅದರಲ್ಲಿ ಸಕ್ಕರೆನ ಸೇರಿಸಿ ಹಾಗೆ ನೀರನ್ನು ಕೂಡ ಇಡ್ತಾ ಇದ್ದೀನಿ. ಇವೆರಡು ಬಟ್ಲು ಬಂದುಬಿಟ್ಟು ನಾನು ಮೊನ್ನೆ ಡಿಮಾರ್ಟಲ್ಲಿ ಪರ್ಚೇಸ್ ಮಾಡಿರೋದು. ಇವಾಗ ದೇವ್ರ ನೈವೇದ್ಯಗೆ ಅಂತಾನೆ ಅವೆರಡು ಬಟ್ಲನ್ನ ಇಟ್ಟಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು.
ನಾವು ರೆಗ್ಯುಲರಾಗಿ ಮನೇಲಿ ಯೂಸ್ ಮಾಡೋ ಬಟ್ಲಲ್ಲಿ ದೇವ್ರಿಗೆ ನೈವೇದ್ಯ ಮಾಡೋದು ಅಷ್ಟೊಂದು ಸರಿಯಲ್ಲ ಅಂತ ಅನ್ನಿಸ್ತು, ಎಂಜಲೆಲ್ಲ ಆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಸಪ್ರೇಟಾಗಿ ಇವೆರಡು ಬಟ್ಲನ್ನ ಮೊನ್ನೆ ತೊಗೊಂಡು ಬಂದಿದ್ದೀನಿ. ಹಾಗೆ ಡೈರಿಯಿಂದ ಹಾಲನ್ನ ತೊಗೊಂಡು ಬಂದ ತಕ್ಷಣವೇ ಡೈಲಿ ನಾನು ದೇವ್ರಿಗೆ ನೈವೇದ್ಯನ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ತೋರಿಸಿ ಆಮೇಲೆ ನಾನು ಕಾಯಿಸ್ಕೋತೀನಿ. ಇದೇ ರೀತಿ ಡೈಲಿ ಮಾಡ್ತೀನಿ. ಇವತ್ತು ಕೂಡ ಅಷ್ಟೇ ಹಾಲನ್ನ ತೊಗೊಂಡು ಬಂದಮೇಲೆ ದೇವ್ರಿಗೆ ಅಮಾವಾಸ್ಯೆ ಇರೋದ್ರಿಂದ ದೇವರಿಗೆ ತೆಂಗಿನಕಾಯಿನ ಹೊಡಿತಾ ಇದ್ದೀನಿ. ನಮ್ಮೂರಲ್ಲೆಲ್ಲ ಅಮಾವಾಸ್ಯೆ ದಿನ ಬೇಳೆ ಎಲ್ಲ ಹಾಕ್ಬಿಟ್ಟು ಹೋಳಿಗೆ ಮಾಡಿ ಹಬ್ಬದ ರೀತಿ ಮಾಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ಎಲ್ಲರೂ ಕೂಡ ವಡೆನ ಮಾಡಿ ದೇವರಿಗೆ ನೈವೇದ್ಯನ ಮಾಡ್ತಾರೆ. ಸೊ ಹಂಗಾಗಿ ನಾನು ಇಲ್ಲಿರೋದ್ರಿಂದ ವಡೆನ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯನ ಮಾಡ್ಕೋತಾ ಇದ್ದೀನಿ. ಹಾಗೆ ಮೊದಲಿಗೆ ಪೂಜೆ ಎಲ್ಲ ಆದಮೇಲೆ ತೆಂಗಿನಕಾಯಿನ ಹೊಡಿಬೇಕು ಅಂತ ಹೇಳ್ಬಿಟ್ಟು ದೇವ್ರಿಗೆ ತೆಂಗಿನಕಾಯಿನ ಹೊಡಿತಾ ಇದ್ದೀನಿ. ಓಕೆ, ಪೂಜೆ ಎಲ್ಲನೂ ಕಂಪ್ಲೀಟ್ ಆಯಿತು. ಇವಾಗ ಅಡುಗೆ ಮನೆ ಕಡೆಗೆ ಹೋಗ್ತೀನಿ. ಲಂಚ್ ಬಾಕ್ಸ್ನ ರೆಡಿ ಮಾಡಬೇಕು, ಹಾಗೆ ಟಿಫನ್ ಕೂಡ ರೆಡಿ ಮಾಡಬೇಕು. ಈ ನೈಟ್ ಮಲಗಬೇಕಾದ್ರೇ ನಾನು ಕೌಂಟ್ರ್ ಟಾಪ್ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಹಾಗೆ ಸ್ಟವ್ನು ಕ್ಲೀನ್ ಮಾಡಿ ಸ್ಟವ್ನ ಪೂಜೆ ಮಾಡಿ ಮಲ್ಕೊಂಡಿರ್ತೀನಿ. ಇವಾಗ ಟೀನ ಕುಡಿಬೇಕಂತ ಹೇಳ್ಬಿಟ್ಟು ಟೀನ ಮಾಡ್ಕೊಂಡಿದ್ದೀನಿ. ಹಾಗೆ ಸೈಡಲ್ಲಿ ಅನ್ನನೂ ಕೂಡ ಕುಕ್ಕರ್ಗೆ ಹಾಕಿ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಮೊದಲಿಗೆ ನಾನು ಲಂಚ್ ಬಾಕ್ಸ್ನ ರೆಡಿ ಮಾಡ್ತೀನಿ. ಲಂಚ್ ಬಾಕ್ಸ್ನ ಮಾಡೋದಕ್ಕೆ ಬದನೆಕಾಯಿ ಪಲ್ಯನ ಮಾಡ್ತೀನಿ ಲಂಚ್ ಬಾಕ್ಸ್ಗೆ. ಹಾಗೆ ಚಪಾತಿನ ಮಾಡ್ಕೋತೀನಿ. ಚಪಾತಿ ಹಿಟ್ಟನ್ನ ನೈಟ್ ಕಲಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇವಾಗ ಎತ್ತಿ ಹೊರಗಡೆ ಇಟ್ಟಿದ್ದೀನಿ. ಬದನೆಕಾಯಿ ಪಲ್ಯನ ಮಾಡ್ಕೊಂಡಾದಮೇಲೆ ಚಪಾತಿನ ಮಾಡ್ತೀನಿ. ಓಕೆ, ವಡೆ ಹಿಟ್ಟನ್ನು ಕೂಡ ನಾನಿಲ್ಲಿ ನೈಟೇ ಕಲಸಿಟ್ಟಿದ್ದೆ. ನೈಟು ಪ್ಲೇನ್ ವಾಟರಲ್ಲಿ ಮಾತ್ರ ಕಲಸಿ ಇಟ್ಕೋಬೇಕಾಗುತ್ತೆ. ಬೆಳಗ್ಗೆ ಎದ್ದದಕ್ಕೆ ಸ್ವಲ್ಪ ಮಸಾಲೆನ ಸೇರಿಸ್ಕೋಬೇಕಾಗತ್ತೆ. ಮಸಾಲೆ ಸೇರಿಸ್ಕೊಂಡು ಸ್ವಲ್ಪ ಅದನ್ನು ಮತ್ತೆ ಒಂದು ಸಾರಿ ನೀಟಾಗಿ ಮಸಾಲೆ ಎಲ್ಲನೂ ಮಿಕ್ಸ್ ಆಗೋವರೆಗೂ ಕಲಸ್ಕೋಬೇಕಾಗುತ್ತೆ. ಇವಾಗ ಮಸಾಲೆನ ಸೇರಿಸ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಆ ಮಿಕ್ಸಿ ಜಾರ್ಗೆ ಒಂದು 7ರಿಂದ 8 ಆಗೋವಷ್ಟು ಹಸಿರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ತಗೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಒಂದೆರಡು ದೊಡ್ಡ ಪತ್ರೆ ಎಲೆನ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಒಂದೆರಡು ದೊಡ್ಡ ಪತ್ರೆ ಎಲೆನ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಪುದೀನ ಹೆಸರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ನನ್ನ ಹತ್ರ ಪುದೀನ ಸ್ವಲ್ಪನೇ ಇತ್ತು, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಜಾಸ್ತಿ ಇದ್ದರೆ ನೀವು ಜಾಸ್ತಿ ಸೇರಿಸ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡ್ರು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಾದರೂ ಇಲ್ಲದೆ ಹೋದರೆ ನೀವು ಶುಂಠಿ ಮತ್ತು ಬೆಳ್ಳುಳ್ಳಿನ ಬೇರೆ ಬೇರೆಯಾಗಿ ಸಪ್ರೇಟಾಗಿ ಸೇರಿಸ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಓಮ್ ಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಓಮ್ ಕಾಳು ಅಂದರೆ ಅಜವಾಯಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿನ ಸೇರಿಸ್ಕೋಬೇಕು. ಇದೆಲ್ಲನೂ ಕೂಡ ಫೈನಾಗಿ ಪೇಸ್ಟ್ ಮಾಡಿ ತಗೋಬೇಕಾಗುತ್ತೆ. ಎಲ್ಲೂ ಕೂಡ ಚೂರು ತರಿ ತರಿಯಾಗಿಲ್ಲದೆ ಫೈನಾಗಿ ಪೇಸ್ಟ್ ಮಾಡಿ ತಗೋಬೇಕಾಗುತ್ತೆ.
ನೋಡಿ, ಈ ರೀತಿ ಇಷ್ಟರ ಮಟ್ಟಿಗೆ ಸಣ್ಣಗಾದರೆ ಸಾಕು. ಇವಾಗ ಈ ಮಸಾಲೆನ ನಾವು ಕಲಸಿಟ್ಕೊಂಡಿರುವಂಥ ಹಿಟ್ಟಿಗೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಈ ಹಿಟ್ಟಿಗೆ ಅದನ್ನು ಮಸಾಲೆ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನೀವು ಮತ್ತೆ ಬೇಕಾದರೆ ಉಪ್ಪನ್ನ ರುಚಿ ಟೇಸ್ಟ್ ನೋಡಿ, ಹಿಟ್ಟನ್ನ ಟೇಸ್ಟ್ ನೋಡಿಬಿಟ್ಟು ನೀವು ಬೇಕಂದರೆ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ಇವಾಗ ಇದನ್ನು ನೀಟಾಗಿ ಕಲಿಸ್ಕೊಂಡು ಚೆನ್ನಾಗಿ ಕಲಸಿ ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ರೆಸ್ಟ್ ಅದು ಒಂದು 10 ನಿಮಿಷ ನೆನೆಯೋ ಅಷ್ಟರಲ್ಲಿ ನಾನು ಲಂಚ್ ಬಾಕ್ಸ್ನ ರೆಡಿ ಮಾಡ್ಕೋತೀನಿ. ಹಾಗೆ ಮಸಾಲೆನ ಸೇರಿಸಿದಾದಮೇಲೆ ಈ ಹಿಟ್ಟನ್ನ ಕಲಿಸ್ಕೋಬೇಕಾದ್ರೆ ನೀವು ನೀರೇನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂದರೆ ಈ ಮಸಾಲೆನ ಸೇರಿಸ್ಕೊಂಡು ನಾವು ಕಲಿಸ್ಕೋಬೇಕಾದ್ರೆ ವಡೆ ಹಿಟ್ಟು ಫೈನಲ್ಲಾಗಿ ನಮಗೆ ಹೋಳಿಗೆ ಹಿಟ್ಟಿನ ಹದಕ್ಕೆ ಬರುತ್ತೆ. ಅಷ್ಟಾದರೆ ಸಾಕು. ಜಾಸ್ತಿ ಏನಾದರೂ ಹಿಟ್ಟು ತೆಳು ಆದರೆ ನಮಗೆ ವಡೆನ ತಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಹಾಗೆ ವಡೆ ಶೇಪ್ ಕೂಡ ಬರೋದಿಲ್ಲ. ಸೊ ಹಂಗಾಗಿ ಮಸಾಲೆನಲ್ಲಿ ಮಾತ್ರನೇ ನೀವು ವಡೆ ಹಿಟ್ಟನ್ನ ಕಲಿಸ್ಕೊಂಡ್ರೆ ನಮಗೆ ಪರ್ಫೆಕ್ಟ್ ವಡೆ ಹಿಟ್ಟು ಬರುತ್ತೆ. ಓಕೆ, ಇವಾಗ ವಡೆ ಹಿಟ್ಟನ್ನ ಕಲಸಿ ಸೈಡಲ್ಲಿ ಇಡ್ತೀನಿ. ಓಕೆ, ಪರ್ಫೆಕ್ಟಾಗಿ ರೆಡಿ ಆಯಿತು ವಡೆ ಹಿಟ್ಟು. ಇದಕ್ಕಿನ್ನ ಸ್ವಲ್ಪ ಗಟ್ಟಿ ಆದರೂ ಕೂಡ ನಡೆಯುತ್ತೆ, ಇಷ್ಟು ಆದರೂ ನಡೆಯುತ್ತೆ. ಓಕೆ, ಇವಾಗ ಪ್ಲೇಟ್ ಮುಚ್ಚಿ ಸೈಡಲ್ಲಿ ಇಡ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ಹಾಲು ಕೂಡ ಕುದಿ ಬಂತು. ಸೈಡಲ್ಲಿ ನಾನಿಲ್ಲಿ ಬದನೆಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಬದನೆಕಾಯಿ ಪಲ್ಯನ ನಾರ್ಮಲ್ಲಾಗಿ ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಲಂಚ್ ಬಾಕ್ಸ್ಗೆ ಚಪಾತಿನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಮತ್ತು ಆರೋಗೂ ಕೂಡ ಲಂಚ್ ಬಾಕ್ಸ್ಗೆ ಚಪಾತಿನ ಕಟ್ತೀನಿ. ಅದಾದಮೇಲೆ ಮನೆಯಲ್ಲಿ ವಡೆನ ಟಿಫನ್ಗೆ ಕೊಡ್ತೀನಿ. ಓಕೆ, ನನ್ನ ಮಗಂದು ಸ್ನಾನ ಕೂಡ ಆಯಿತು. ಸ್ನಾನ ಮಾಡ್ಕೊಂಡು ಬಂದರು ಸಾಹೇಬರು. ಓಕೆ, ಇಲ್ಲಿ ನಾವು ಇವಾಗ ವಡೆನ ತಟ್ಕೊಳ್ಳೋಣ. ವಡೆನ ತಟ್ಕೊಳ್ಳೋದಕ್ಕೆ ಸೈಡಲ್ಲಿ ಒಂದು ಬಾಣಲಿಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಸೈಡಲ್ಲಿ ಒಂದು ಎಣ್ಣೆ ಪ್ಯಾಕೆಟ್ನ ತೊಗೊಂಡು, ನಿಮ್ಮ ಹತ್ರ ವಡೆ ತಟ್ಟೋ ಅಥವಾ ಹೋಳಿಗೆ ಮಾಡುವಂಥ ಪ್ಯಾಕೆಟ್ ಇದ್ದರೆ ನೀವು ಯೂಸ್ ಮಾಡ್ಬೋದು. ನನ್ನ ಹತ್ರ ಇಲ್ಲದೆ ಇರೋದಕ್ಕೆ ನಾನು ಇವಾಗ ತಾನೇ ಎಣ್ಣೆನ ಪ್ಯಾಕೆಟ್ನಿಂದ ಎಣ್ಣೆನ ಬಾಟಲ್ಗೆ ಹಾಕಿದ್ದೆ. ಆ ಎಣ್ಣೆ ಪ್ಯಾಕೆಟ್ನ ತಗೊಂಡು ಇವಾಗ ವಡೆನ ತಟ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ವಡೆನ ನೀವು ತಟ್ಕೋಬೋದು. ನಾನಿಲ್ಲಿ ರೌಂಡಾಗಿ ವಡೆನ ತಟ್ಕೋತಾ ಇದ್ದೀನಿ. ನೋಡಿ, ಲಂಚ್ ಬಾಕ್ಸ್ನ ರೆಡಿ ಮಾಡೋದು ಸ್ವಲ್ಪ ತಡ ಆಗಿದ್ದಕ್ಕೆ ಹಿಟ್ಟು ಮತ್ತು ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ನನಗೆ ವಡೆ ತಟ್ಟೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಫಸ್ಟ್ ಟೈಮ್ ಆಗಿರೋದ್ರಿಂದ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಬರೋದು ಕಾಮನ್ನು, ಎಲ್ರಿಗೂ ಕೂಡ ಅಷ್ಟೇ. ಏನನ್ನೇ ನಾವು ಫಸ್ಟ್ ಟೈಮ್ ಟ್ರೈ ಮಾಡೋದಕ್ಕೆ ಹೋದಾಗ ಒಂದಾದರೂ ಮಿಸ್ಟೇಕ್ ಆಗೋದೇ. ಏನಾದರೂ ಮಿಸ್ಟೇಕ್ ಆದಾಗಲೇ ಗೊತ್ತಾಗುತ್ತೆ ನಮಗೆ ಅದನ್ನು ಯಾವ ರೀತಿ ಸರಿಪಡಿಸ್ಕೋಬೇಕು, ಮುಂದೆ ನಾವು ಅದನ್ನು ಯಾವ ರೀತಿ ತಿದ್ಕೋಬೇಕು ಅನ್ನೋದನ್ನು ನಾವು ಅರ್ಥಕೊಳ್ತೀವಿ. ಇವಾಗ ಸ್ವಲ್ಪ ಸಾಫ್ಟ್ ಆಗಿದೆ, ಓಕೆ, ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ವಡೆ ಮಾಡಬೇಕಾದ್ರೆ ನಾನು ಈ ಮಿಸ್ಟೇಕ್ನ ಸರಿಪಡಿಸ್ಕೋತೀನಿ. ಓಕೆ, ಇವಾಗ ವಡೆ ಯಾವ ಶೇಪಲ್ಲಿ ಬಂದರೂ ಅಷ್ಟೇ ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ.
ಹಾಗೆ ನಾವು ಈ ವಡೆ ಹಿಟ್ಟನ್ನ ಡ್ರೈ ಆಗಿ ರೆಡಿ ಮಾಡ್ಕೊಳ್ಳೋದು ಕೂಡ ಒಂದು ಮೆಥಡ್ ಇದೆ. ಯಾಕೆ ಅಂದರೆ ಇದರಲ್ಲಿ ಸಿರಿಧಾನ್ಯನ ನಾವು ಸೇರಿಸ್ಕೋಬೇಕಾಗತ್ತೆ. ಅಂದರೆ ಅಕ್ಕಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಹೆಸ್ರು ಕಾಳು, ಮಡಿಕೆ ಕಾಳು, ನಿಮ್ಮ ಹತ್ರ ಯಾವ ಯಾವ ಧಾನ್ಯಗಳಿದೆಯೋ ಎಲ್ಲ ಧಾನ್ಯನೂ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಡ್ರೈ ಆಗಿ ಎಣ್ಣೆ ಏನು ಸೇರಿಸ್ಕೊಳ್ಳದೇನೆ ಡ್ರೈ ಆಗಿ ನಾವು ಹುರ್ಕೊಂಡಾದಮೇಲೆ ಅದಕ್ಕೆ ನಾವು ಕೆಂಪು ಮೆಣಸಿನ ಕಾಳು ಮತ್ತು ಧನಿಯಾ ಕಾಳು ಮತ್ತು ಪೆಪ್ಪರ್ ಕಾಳು, ಅದಾದಮೇಲೆ ನೆಕ್ಸ್ಟ್ ಜೀರಿಗೆ, ಅಜವಾಯಿನು ಎಲ್ಲನೂ ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಅದನ್ನು ಕೂಡ ಹುರ್ಕೊಂಡು ಈ ಸಿರಿಧಾನ್ಯಗಳಿಗೆ ಸೇರಿಸಿ ಅದನ್ನು ನಾವು ಮಿಲ್ಗೆ ಹಾಕ್ಕೊಂಡು ಬೀಸ್ಕೊಂಡು ಚೆನ್ನಾಗಿ ಬೀಸ್ಕೊಂಡು ತಂದಮೇಲೆ ಅದನ್ನ ಜರಡಿ ಹಿಡಿದು ಆಮೇಲೆ ನಮಗೆ ಅದು ವಡೆ ಹಿಟ್ಟು ಕಲಸಿ ನಾದಿ ಮಾಡೋದಕ್ಕೆ ಆವಾಗ ರೆಡಿ ಆಗುತ್ತೆ. ಇಷ್ಟೊಂದೆಲ್ಲ ಮೆಥಡ್ ಇದೆ ವಡೆ ಹಿಟ್ಟು ಮತ್ತು ವಡೆನ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಆದರೂ ಕೂಡ ಎಲ್ಲದನ್ನು ನಾನು ಇವಾಗ ಮಾಡಿದ್ದೀನಿ. ಓಕೆ, ಇವತ್ತಿನ ಮಟ್ಟಿಗೆ ಇದಿಷ್ಟು ಬಂದಿದೆ, ಏನೋ ಒಂಚೂರು ಸಮಾಧಾನ ಇದೆ. ಸೊ ನೆಕ್ಸ್ಟ್ ನಾನು ಎಲ್ಲನೂ ಪರ್ಫೆಕ್ಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇವಾಗ ಇದನ್ನ ವಡೆನ ಒಂದೊಂದಾಗಿ ಕರ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ವಡೆನ ಎಣ್ಣೆಯಲ್ಲಿ ಹಾಕಬೇಕಾದ್ರೆ ವಡೆ ಸ್ವಲ್ಪ ಎಕ್ಸ್ಟೆಂಡ್ ಆಗ್ತಾ ಇದೆ, ಎಕ್ಸ್ಪೆಂಡ್ ಆಗ್ತಾ ಇದೆ, ಜಾರಿ ಜಾಸ್ತಿ ಹಿಗ್ತಾ ಇದೆ. ಸೊ ಅದಕ್ಕೆ ಕಾರಣ ವಡೆ ಹಿಟ್ಟು ಸ್ವಲ್ಪ ತೆಳುವಾಗಿದೆ, ಜಾಸ್ತಿ ಸಾಫ್ಟ್ ಆಗಿರೋದ್ರಿಂದ ಈ ರೀತಿ ಆಗ್ತಾ ಇದೆ. ಓಕೆ, ಟೇಸ್ಟ್ ನೋಡೋಣ, ಟೇಸ್ಟ್ ಯಾವ ರೀತಿ ಇದೆ ಅಂತ. ಇದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ವಡೆ ಅಂತೂ ಸಖತ್ತಾಗಿ ಉಬ್ಕೊಂಡು ಬರ್ತಾ ಇದೆ. ನೋಡೋಣ ಸಾಫ್ಟ್ ಆಗುತ್ತೋ ಕ್ರಿಸ್ಪಿ ಆಗುತ್ತೋ ವಡೆನ ತಿಂದಾಗಲೇ ಗೊತ್ತಾಗುತ್ತೆ. ಓಕೆ, ನೋಡಿ ಒಂದೊಂದಾಗಿ ಎಣ್ಣೆಯಲ್ಲಿ ವಡೆನ ನೀವು ಬಿಟ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ವಡೆನ ಬಿಟ್ಕೊಳ್ಳಿ. ಯಾಕೆ ಅಂದರೆ ಎಣ್ಣೆ ಸಿಕ್ಕಾಪಟ್ಟೆ ಕಾದಿರುತ್ತೆ ಕೈ. ನಾವೆಲ್ಲರೂ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಈ ವಡೆನ ಮಾಡ್ತಾ ಇದ್ದಿದ್ದು ನೆನಪು. ಅವಾಗೆಲ್ಲ ಈ ವಡೆ ಸಖತ್ ಟೇಸ್ಟಿಯಾಗಿರೋದು. ಇವಾಗ ನಾವು ಏನು ಮಾಡಿದ್ರು ವಡೆ ಮಾತ್ರ ಅಲ್ಲ, ನಾವು ಮಾಡೋ ಅಡುಗೆಗಳಲ್ಲೂ ಕೂಡ ಅಷ್ಟೇ ನಮ್ಮ ಅಜ್ಜಿ ಟೇಸ್ಟ್ನ ಹುಡ್ಕೋದು ತುಂಬಾ ಕಷ್ಟ ಆಗುತ್ತೆ. ನಾವು ಎಂಥದ್ದೇ ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡಿದ್ರೂ ಕೂಡ ನಮ್ಮ ಅಜ್ಜಿ ಕಾಲದಲ್ಲಿ ಬರುವಂಥ ಟೇಸ್ಟು ಇವಾಗಿನ ಅಡುಗೆಗಳಲ್ಲಿ ಸಿಗೋದಿಲ್ಲ. ನಾವು ಎಷ್ಟೇ ಮಸಾಲೆ ಹಾಕಿದ್ರು ಏನು ಹಾಕಿದ್ರು ಕೂಡ. ಓಕೆ, ಇವಾಗ ವಡೆ ಅಂತೂ ರೆಡಿ ಆಗಿದ್ದಾಯಿತು. ಇದನ್ನು ಟಿಫನ್ ಮಾಡಬೇಕಾದ್ರೆ ನಾನು ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಯಾವ ರೀತಿ ಟೇಸ್ಟ್ ಬಂತು ಅಂತ. ಫಸ್ಟ್ ಟೈಮ್ ಹೆಂಗೆ ಬಂದರೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಲೇಬೇಕು. ಎಲ್ಲ ವಡೆನೂ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಪ್ರತಿ ಅಮಾವಾಸ್ಯೆಯಂತೆ ಈ ಅಮಾವಾಸ್ಯೆಯೂ ಕೂಡ ನಮ್ಮ ಬೈಕ್ಗೆ ಪೂಜೆನ ಮಾಡ್ತಾಯಿದ್ದೀನಿ. ಪ್ರತಿ ತಿಂಗಳು ಅಷ್ಟೇ ನಾನು ಮಾಲೆನ ಬೈಕಿಗೆ ಇಷ್ಟ ಏರ್ಸಿರೋ ಅಂದರೆ ಬೈಕಿಗೆ ಹಾಕಿರೋ ರೀತಿ ನನ್ನ ಹಸ್ಬೆಂಡ್ಗೆ ಇಷ್ಟನೇ ಆಗೋದಿಲ್ಲ. ಅವರಿಗೆ ಎಲ್ಲದರಲ್ಲೂ ಪರ್ಫೆಕ್ಟ್ ಅನ್ನೋದು ಅವ್ರಿಗೆ ಬೇಕು. ನನಗೆ ಅಷ್ಟೊಂದು ಸರಿಯಾಗಿ ಮಾಲೆನ ಕಟ್ಟೋದಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ಅದನ್ನು ಅಲ್ಲೇ ಕೈಯಿಂದ ಸುತ್ತಿ ಬಿಟ್ಟಿದ್ದೀನಿ. ಅವರು ಆಮೇಲೆ ಡ್ಯೂಟಿಗೆ ಹೋಗಬೇಕಾದ್ರೆ ಚೆನ್ನಾಗಿ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಅವರು ಕಟ್ಕೋತಾರೆ.
ಹಾಗೆ ಅವ್ರ ಬೈಕ್ ವಿಚಾರದಲ್ಲಿ ತುಂಬಾ ಎಮೋಷನ್ ಅಂತಲೇ ಹೇಳ್ಬೋದು. ಅವ್ರಿಗೆ ಬೈಕ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಹಂಗೆ ನೋಡೋಕೆ ಬಂದರೆ ಅವರಿಗೆ ಬೈಕ್ ಮೊದಲನೇ ವೈಫ್ ಅಂತಲೇ ಹೇಳ್ಬೋದು, ಆಮೇಲೆ ನೆಕ್ಸ್ಟ್ ನಾನು. ಯಾಕೆಂದರೆ ಅವ್ರು ಹಂಗೇನೆ ಬೈಕ್ ಅಂದ್ರೇ ಅಷ್ಟೊಂದು ಇಷ್ಟಪಡ್ತಾರೆ. ಕೆಲವೊಬ್ಬರಿಗೆ ಕೆಲವೊಂದು ವಸ್ತು ಮೇಲೆ ಇಷ್ಟ ಅಂತ. ಸೊ ಹಂಗಾಗಿ ಅವರಿಗೆ ಬೈಕ್ ಅಂದರೆ ತುಂಬಾ ಇಷ್ಟಪಡ್ತಾರೆ. ಬೈಕ್ನು ಕೂಡ ಅಷ್ಟೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ ಅವರು. ಅದಕ್ಕೆ ಆ ಬೈಕಿಗೆ ಒಂದು ಸಣ್ಣ ಸ್ಕ್ರ್ಯಾಚ್ ಆದರೂ ಕೂಡ ಅವರು ತಡ್ಕೊಳ್ಳೋದಿಲ್ಲ, ಅಷ್ಟೊಂದು ಅವ್ರ ಬೈಕ್ನ ಇಷ್ಟಪಡ್ತಾರೆ. ಓಕೆ, ಇವಾಗ ಟಿಫನ್ ಎಲ್ಲ ಮುಗಿಸ್ಕೊಡ್ತಾ ಇದ್ದೀವಿ. ಟಿಫನ್ ಮಾಡಬೇಕಾದ್ರೆ ಎಲ್ಲರೂ ಕೂಡ ಹೇಳಿದ್ರು, ವಡೆ ಟೇಸ್ಟ್ ಅಂತೂ ಸಖತ್ತಾಗಿದೆ, ಹಾಗೆ ಶೇಪ್ ಕೂಡ ತುಂಬಾ ಫನ್ನಿ ಆಗಿದೆ ಅಂತ ಹೇಳಿದ್ರು. ಸೊ ಓಕೆ, ಇರಲಿ, ಇವತ್ತೊಂದು ಸಾರಿ ಶೇಪ್ ಹೆಂಗೆ ಬಂದರು ಅಷ್ಟೇ, ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೆ ಖುಷಿ ಆಯಿತು. ಅದಾದಮೇಲೆ ಎಲ್ಲರೂ ಸ್ಕೂಲ್ಗೆ ಹೋಗೋರು ಸ್ಕೂಲ್ಗೆ ಹೋಗಿ, ಡ್ಯೂಟಿಗೆ ಹೋಗೋರು ಡ್ಯೂಟಿಗೆ ಹೋಗೋ ಆದಮೇಲೆ ನಾನು, ಗುಂಡ ಮತ್ತು ನಮ್ಮ ಸಿಸ್ಟರ್ ಮಾತ್ರ ಇದ್ವಿ. ನಮ್ಮ ಸಿಸ್ಟರು ಬಟ್ಟೆನ ವಾಶ್ ಮಾಡ್ತಾಯಿದ್ರು. ನಾನು ಸ್ವಲ್ಪ ಕಸ ಗುಡಿಸಿ ಹೊರಗಡೆ ಕಸ ಚೆಲ್ಲಿ ಬರೋ ಅಷ್ಟರಲ್ಲಿ ನಮ್ಮ ಗುಂಡನ ಅವಸ್ಥೆ ನೋಡಿ, ನಾವು ಏನು ಮಾಡ್ತೀವೋ ಅದನ್ನು ಮಕ್ಕಳು ಮಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾನು ಮನೆಯಲ್ಲಿ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡೋದು ಇದೆಲ್ಲನೂ ನಮ್ಮ ಗುಂಡ ನೋಡ್ತಾ ಇರ್ತಾನೆ. ಸೊ ಹಂಗಾಗಿ ಅವನು ಕೂಡ ನಾನು ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದೀನೋ ಅದೇ ರೀತಿ ಮಾಡ್ಕೊಂಡು ಕೂತ್ಕೊಂಡವನೇ. ಓಕೆ, ಇವಾಗ ಬಟ್ಟೆನ ನಮ್ಮ ಸಿಸ್ಟರ್ ವಾಶ್ ಮಾಡಿರೋ ಬಟ್ಟೆನ ಒಣಗಾಕಬೇಕು ಅಂತ ಹೊರಗಡೆ ಬಂದು ನೋಡಿದಾಗ ಎಷ್ಟೊಂದು ಕೋತಿಗಳು ನಮ್ಮ ಮನೆ ಮುಂದ್ಗಡೆನೇ ಕೂತ್ಕೊಂಡಿತ್ತು. ಅದನ್ನು ನೋಡಿದ ತಕ್ಷಣವೇ ಸ್ವಲ್ಪ ಭಯ ಆಯಿತು. ಸೊ ಹಂಗಾಗಿ ಬಟ್ಟೆನ ಅಲ್ಲೇ ಇಟ್ಬಿಟ್ಟು ಒಳಗಡೆ ಬಂದು ಒಳಗಡೆ ಕೂತ್ಕೊಂಡೆ ಸ್ವಲ್ಪ ಅದನ್ನು ಶೂಟ್ ಮಾಡ್ಕೋತಾ ಇದ್ದೀನಿ. ಅವು ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಕೂತಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಕೋತಿಗಳೆಲ್ಲನೂ ಹೊರಟೋದ್ಮೇಲೆ ನಾನು ಬಟ್ಟೆನ ಒಣಗಾಕಿ ಮಧ್ಯಾಹ್ನ ಟೈಮು ನನ್ನ ಮಗನ ಜೊತೆಗೆ ಸ್ವಲ್ಪ ಕಾಲ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ. ಅದೇ ರೀತಿ ಇವತ್ತು ಕೂಡ ನನ್ನ ಮಗನ ಜೊತೆಗೆ ಆಟ ಆಡ್ತಾ ಇದ್ದೀನಿ. ಯಾರು ಕೂಡ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ, ಇದು ನನ್ನ ಮಗನ ಖುಷಿಗೋಸ್ಕರ ನಾನು ಆಟ ಆಡ್ತಾ ಇರೋದು. ಒಬ್ಬ ತಾಯಿ ತನ್ನ ಮಕ್ಕಳಿಗೋಸ್ಕರ ಏನು ಮಾಡೋಕ್ಕೂ ರೆಡಿಯಾಗಿರ್ತಾಳೆ. ಅದೇ ರೀತಿ ಒಂದು ಕ್ಷಣ ನಾವು ಮಕ್ಕಳ ಜೊತೆಗೆ ಬೆರೆತು ಮಕ್ಕಳಾಗಿ ಹೋದರೆ ನಮ್ಮಲ್ಲಿರೋ ಟೆನ್ಷನು, ನಮ್ಮಲ್ಲಿರೋ ಚಿಂತೆ ಎಲ್ಲನೂ ದೂರ ಆಗಿ ಒಂದು ಕ್ಷಣನಾದರೂ ನಮ್ಮ ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಸೊ ಮಕ್ಕಳ ಜೊತೆ ಮಕ್ಕಳಾಗಿ ಬೆರೆಯೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅನ್ನೋದು ನನ್ನ ಅನಿಸಿಕೆ. ಇದರಲ್ಲಿ ಏನಾದರೂ ತಪ್ಪಿದರೆ ನಾನು ನಿಮಗೆ ಸಾರಿ ಕೇಳ್ತೀನಿ.
ಹಾಗೆ ಸಾಯಂಕಾಲ ಅನ್ನೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಮಳೆನೂ ಸ್ಟಾರ್ಟ್ ಆಯಿತು. ಓಕೆ, ಇವತ್ತಿನ ಫುಲ್ ಡೇ ವ್ಲಾಗ್ ಇದಾಗಿತ್ತು. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಮರೀದೇ ನನ್ನ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.